ಪಶ್ಚಿಮ ಘಟ್ಟದ ಎತ್ತರದ ಬೆಟ್ಟಗಳಲ್ಲಿ ಹುಟ್ಟಿದ ಗುರುಪುರ ನದಿ ಕರ್ನಾಟಕದ ಕರಾವಳಿಗೆ ಜೀವ ತುಂಬುವ ನದಿಯಾಗಿದೆ. ಫಲ್ಗುಣಿ ಅಥವಾ ಕುಳೂರು ಎಂಬ ಹೆಸರಿನಿಂದ ಪ್ರಸಿದ್ಧಿಯಾಗಿರುವ ಈ ನದಿ ಮಂಗಳೂರಿನ ದಕ್ಷಿಣಕ್ಕೆ ಹರಿದು ನೇತ್ರಾವತಿಗೆ ಸೇರುತ್ತದೆ. ಈ ಎರಡು ನದಿಗಳ ಸಂಗಮದಿಂದ ಅರಬ್ಬಿ ಸಮುದ್ರದ ಅಲೆಗಳೊಡನೆ ಬೆರೆತು ತನ್ನ ಪಯಣ ಮುಗಿಸುತ್ತದೆ. ಗುರುಪುರ್ ಪ್ರಕೃತಿಯ ನಿತ್ಯ ಚಕ್ರದ ಸುಂದರ ಕಥೆ ಕೇಳೋಣ ಬನ್ನಿ. ಮಂಗಳೂರ ನಗರವು ದಕ್ಷಿಣದಲ್ಲಿ ನೇತ್ರಾವತಿ, ಉತ್ತರದಲ್ಲಿ ಗುರುಪುರ ನದಿ ಸುತ್ತುವರೆದಿದ್ದು ನಗರದ ಸೌಂದರ್ಯದಿಂದ ಕಂಗೊಳಿಸುತ್ತದೆ. ಈ ನದಿಯ ಪ್ರಯಾಣದ ದೂರ 80 ಕಿಲೋಮೀಟರ್. ಮಲಬಾರ್ ಕರಾವಳಿಯ ಪ್ರವಾಸ ಕೇಂದ್ರವಾಗಿರುವ ಮಂಗಳೂರಿಗೆ ಮುಕ್ಕ, ಪಣಂಬೂರು, ತಣ್ಣೀರುಬಾವಿ, ಸುರತ್ಕಲ್, ಸೋಮೇಶ್ವರ ಮುಂತಾದ ಕಡಲತೀರಗಳ ಜೊತೆಗೆ ತೆಂಗು, ತಾಳೆ, ಅಶೋಕ ಮರಗಳಿಂದ ಹಸಿರಿನ ಸೊಬಗು ಮೆರೆಯುತ್ತದೆ. ಶತಮಾನಗಳಿಂದ ಮಂಗಳೂರಿನ ಇತಿಹಾಸ ಮತ್ತು ಸಂಸ್ಕೃತಿಯ ಜೊತೆ ಹಣೆಯಲ್ಪಟ್ಟ ಗುರುಪುರ ನದಿ ಸ್ಥಳೀಯ ಕೃಷಿ, ಮಸಾಲೆ ವ್ಯಾಪಾರ ಮತ್ತು ಸರಕು ಸಾಗಣೆಗೆ ಹಳೆಯ ಕಾಲದಲ್ಲಿ ಇದು ಪ್ರಮುಖ ಜಲಮಾರ್ಗವಾಗಿತ್ತು. ಪ್ರಸ್ತುತವಾಗಿ ತಣ್ಣೀರುಬಾವಿ ಬಳಿ ನದಿಮುಖ ಮೀನುಗಾರಿಕೆ ಮತ್ತು ದೋಣಿ ವಿಹಾರದ ಜನಪ್ರಿಯ ತಾಣ ತನ್ನ ಹಳೆಯ ಮಹತ್ವವನ್ನು ಇನ್ನೂ ಜೀವಂತವಾಗಿಟ್ಟಿದೆ. ನದಿ ದಂಡೆಗಳು ಮುಂಜಾನೆ, ಸಂಜೆ ಪಕ್ಷಿ ವೀಕ್ಷಣೆ ಮತ್ತು ಛಾಯಾಗ್ರಹಣಕ್ಕೆ ಪರಿಪೂರ್ಣ. ಗುರುಪುರ ಸೇತುವೆ ಬಳಿಯ ಶಾಂತಿಯುತ ನಡಿಗೆ ನಗರ ಮತ್ತು ನದಿಯ ಅದ್ಭುತ ನೋಟಗಳನ್ನು ಕಣ್ಣು ತುಂಬಿ ಅನುಭವಿಸಲು ಅವಕಾಶ ನೀಡುತ್ತದೆ. ಗುರುಪುರ ನದಿಯ ದಡದಲ್ಲಿನ ಪ್ರವಾಸಿ ತಾಣಗಳು. ಗುರುಪುರ ನದಿಯ ತೀರದ ತಣ್ಣೀರುಬಾವಿ ಬೀಚ್ ಸೂರ್ಯಾಸ್ತ ಪ್ರೇಮಿಗಳ ಸ್ವರ್ಗವಾಗಿದೆ. ಟಿಪ್ಪು ಸುಲ್ತಾನ್ ನಿರ್ಮಿಸಿದ ಸುಲ್ತಾನ್ ಬ್ಯಾಟರಿ ನದಿಯ ಅದ್ಭುತ ನೋಟಗಳನ್ನು ಬಿಚ್ಚಿಡುತ್ತದೆ. ನದಿಯಿಂದ ಸ್ವಲ್ಪ ದೂರದಲ್ಲಿ ಕದ್ರಿ ಮಂಜುನಾಥ ದೇವಸ್ಥಾನ ತನ್ನ ವಾಸ್ತುಶಿಲ್ಪ ಮತ್ತು ಸಂಸ್ಕೃತಿಯಿಂದ ಆಕರ್ಷಿಸುತ್ತದೆ. ಪಿಲಿಕುಳ ನಿಸರ್ಗಧಾಮ, ಸರೋವರ, ಜೈವಿಕ ಮೀಸಲು ಮತ್ತು ಸಾಂಸ್ಕೃತಿಕ ಹಳ್ಳಿಯೊಂದಿಗೆ ಪ್ರಕೃತಿ ಸಂಸ್ಕೃತಿ ಅನುಭವದ ಪರಿಪೂರ್ಣ ತಾಣವಾಗಿದೆ. ಪಶ್ಚಿಮ ಘಟ್ಟಗಳಲ್ಲಿ ಹುಟ್ಟಿ ಮಂಗಳೂರಿನ ಜೀವನ ಮತ್ತು ಸಂಸ್ಕೃತಿಗೆ ಜೀವ ತುಂಬಿದ ಗುರುಪುರ ನದಿ ನೇತ್ರಾವತಿಗೆ ಸೇರಿ ಅರಬ್ಬಿ ಸಮುದ್ರದ ಅಲೆಗಳಲ್ಲಿ ಲಯವಾಗುತ್ತದೆ. ಶತಮಾನಗಳಿಂದ ಕೃಷಿ, ವ್ಯಾಪಾರ, ಸಂಸ್ಕೃತಿ ಮತ್ತು ಪ್ರವಾಸಕ್ಕೆ ಸಾಕ್ಷಿಯಾದ ಈ ನದಿ ಕರಾವಳಿಯ ಪ್ರಕೃತಿ ಸೌಂದರ್ಯ ಮತ್ತು ಪರಂಪರೆಗೆ ಸಾಕ್ಷಿಯಾಗಿದೆ. ಗುರುಪುರ ನದಿಯ ಕಥೆ ನಿಮಗೆ ಇಷ್ಟವಾಯಿತೆ? ಇನ್ನೂ ಹೀಗೆ ಇತಿಹಾಸ, ಭೂಗೋಳ ಮತ್ತು GK ಮಾಹಿತಿಗಾಗಿ ನಮ್ಮ Spardha 360 YouTube channel subscribe ಮಾಡಿಕೊಳ್ಳಿ, ಬೆಲ್ ಐಕಾನ್ ಒತ್ತಿ, ಕರ್ನಾಟಕದ ನದಿಗಳ ಸರಣಿಯನ್ನು ಬೆಂಬಲಿಸಿ. ಧನ್ಯವಾದಗಳು.